ಈ ರಮತಪಥಂ ಅಂತ ಹೇಳುವಂತ ಇತ್ತಲ್ಲ, ಅದರಲ್ಲಿ ಜೀವನ ಆಕಾಂಕ್ಷಿ ಆದವನಿಗೆ ರಾಮನಿಂದ ಏನು ಬಿಡುಗಡೆ ಸಿಕ್ಕತ್ತೆ ಅಂತ. ಹಾಗೆ ಒಂದು ಆತ್ಮೋದ್ಧಾರ ಯೋಗತಿಯಾದಾಗ ಪರಿಶುದ್ಧತೆಯನ್ನು ಸಾಧಿಸಿಕೊಂಡು ಮತಪಥಂ ರಾಮನನ್ನೇ ದೇವರಾಗಿ ಹೊಂದಿ ರಾಮನನ್ನೇ ಗುರಿಯಾಗಿಟ್ಟುಕೊಂಡು ಮಾಡುವಂಥ ಸಾಧನೆ, ಅದರ ಮುಖೇನೂ ಕೂಡ ಗೆಲ್ಲಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಆ ರಹಸ್ಯವನ್ನು ಏನು, ಈ ರಮತಪಥಂ ಅಂತ ಹೇಳೋದು ರಹಸ್ಯ ಏನು ಅಂತ ಹೇಳೋದನ್ನು ಕೇಳಿದ್ದು ಶಾಂಡಿಲ್ರು, ಪೈಂಗಲರು, ಭಿಕ್ಷು, ಮಹಚ್ಚಾರಿಕ, ಶಿಖ, ಸನಕಾದಿ ಯೋಗಿಗಳು ಎಲ್ಲರೂ ಪ್ರತಿಯೊಬ್ಬರಿಗೂ ಅದು ರಹಸ್ಯವಾಗಿತ್ತು. ಅದನ್ನು ಅರ್ಥ ಮಾಡಿಕೊಂಡು ಹನುಮಂತ ಒಬ್ಬನೇ. ಆಗ ಹನುಮಂತನನ್ನು ಕೇಳ್ತಾರೆ, ಈ ರಮತಪಥಂ ಅಂದ್ರೆ ಏನು ಅಂತ. ಆಗ ಹನುಮಂತ ವಿವರಿಸಿದ ಭಾಗವೇ ಈ ಉಪನಿಷತ್ತು.